ಎಲ್ಲೋದ್ಲು ಇವಳು? ಇಷ್ಟೊತ್ತಾದರೂ ಬರಲಿಲ್ಲ ಮನೆಗೆ. ಕತ್ಲಾಗ್ತಾ ಬರ್ತಿದೆ. ಈ ಹುಡುಗಿನ ಹೊರಗೆ ಕಳ್ಸಿದ್ರೆ ಜೀವ ಎಲ್ಲ ಡಗ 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 ಅಂತಿರುತ್ತೆ. ಎಷ್ಟೊತ್ತಿಗೆ ಬರ್ತಾಳೋ ಏನೋ.
ಅಯ್ಯೋ, ಅಮ್ಮ ಕಾಯ್ತಿರ್ತಾಳೆ. ಆಲ್ರೆಡಿ ಆರು ಗಂಟೆ ಆಯಿತು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕತ್ಲಾಗ್ಬಿಡುತ್ತೆ. ಈ ಬಸ್ ಇಷ್ಟೊತ್ತಾದರೂ ಬರಲಿಲ್ಲ. ಅಮ್ಮನಿಗೇನಿಲ್ಲಪ್ಪ, ಅಮ್ಮ ತುಂಬ ಕಾಲ್ ಮಾಡಿರ್ತಾಳೆ. ನನ್ನ ಫೋನ್ ಬೇರೆ ಸ್ವಿಚ್ ಆಫ್ ಬರ್ತಿದೆ. ತುಂಬ ಟೆನ್ಷನ್ ಆಗಿರ್ತಾಳೆ. ಯಾರನ್ನು ಕೇಳೋಣ? ಈ ಅಂಕಲು ಸುಮ್ಮನೆ ನಿಂತಿದ್ದಾರೆ. ಇವನು ಯಾರು ಹಿಂಗಾಡ್ತಿದ್ದಾನೆ ಅವನು? ಓಕೆ, ಅಂಕಲ್ನ ಹೋಗಿ ಮಾತಾಡಿಸ್ತೀನಿ. ಬಸ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಕೇಳ್ತೀನಿ. Excuse me uncle. Uncle ನಾನಾ? ನಿಮ್ಮ ಕಣ್ಣಿಗೆ ಹಂಗೆ ಕಾಣಿಸ್ತಾ ಇದೀನೇನ್ರಿ? ಅಯ್ಯೋ ಅಯ್ಯೋ, ನೀವಲ್ಲ, ಅವ್ರನ್ನ ಕರೆದಿದ್ದು ನಾನು ಅಂತ. ಆ, ಸರಿ, ಬಸ್ ಎಷ್ಟೊತ್ತಿಗೆ ಬರುತ್ತೆ ಅಂತ ನಿಮ್ಗೆ ಏನಾದ್ರು ಗೊತ್ತಾ? ನಾನು ತುಂಬ ಹೊತ್ತಿಂದ ಕಾಯ್ತಾ ಇದ್ದೀನಿ.
ಬಸ್ಸಾ? ಅಲ್ಲೇನೋ ರೋಡು ಸರಿಗಿಲ್ಲಂತೆ ಕಣಮ್ಮ, ಬಸ್ಸು ಆ ಕಡೆಯಿಂದ ಬರ್ತಿದೆಯಂತೆ. ಹಾಗಾಗಿ ಲೇಟ್ ಆಗ್ತಿದೆ ಬಸ್ ಬರೋದು, ಆಯಿತಾ?
ಓ ಹೌದಾ, thank you uncle.
ಯಾಕೆ ಎಷ್ಟೊತ್ತಾದರೂ ಬರ್ತಿಲ್ಲ? ಫೋನು ಟ್ರೈ ಮಾಡ್ತಾ ಇದ್ದೀನಿ, ಸ್ವಿಚ್ ಆಫ್ ಬರ್ತಿದೆ. ಬಾ, ಹೆಣ್ಮಕ್ಳು ಕಷ್ಟ ನಮಗೆ ಮಾತ್ರ ಗೊತ್ತು. ಐದು ನಿಮಿಷ ಅವ್ರು ಏನಾದ್ರು ಕರೆಕ್ಟಾಗಿ ಮನೆಗೆ ಬರಲಿಲ್ಲ ಅಂದರೆ ಎಷ್ಟು ಭಯ ಆಗುತ್ತೆ. ಬಾ ದೇವ್ರೇ ರಂಗನಾಥ ಸ್ವಾಮಿ, ಬೇಗ ಅವಳ ಮನೆಗೆ ಬರೋಂಗೆ ಮಾಡು.
ಅಪ್ಪ, ಫೈನಲಿ ಬಸ್ ಬಂತು.
ಅಪ್ಪ ಬರ್ತಾ ಇದ್ದಾಳಲ್ಲಿ, ಕಂಡ್ಲಲ್ಲ ಕೊನೆಗೂ. ಅಯ್ಯೋ ದೇವ್ರೆ, ಎಷ್ಟು ಭಯ ಆಗಿತ್ತು. ನಡಿ ನಡಿ, ಡೋರ್ ಓಪನ್ ಮಾಡೋಣ. ಬಂದ್ಯಾ ಮಗಳೇ? ಎಷ್ಟೋ ತನಕ ಕಾಯೋದೆ ನಿಂಗೆ. ತುಂಬ ಹೊತ್ತಿಂದ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಕೊಂಡು ಏನು ಮಾಡ್ತಾ ಇದೀಯ ನೀನು?
ಅಯ್ಯೋ ಅಮ್ಮ, ನನ್ನ ಫೋನೇ ಬೆಳಗ್ಗೆ ಚಾರ್ಜೇ ಹಾಕ್ಕೊಂಡಿರಲಿಲ್ಲ. ಫೋನ್ ಮಧ್ಯಾಹ್ನಕ್ಕೆ ಸ್ವಿಚ್ ಆಫ್ ಆಗೋಯ್ತು. ಬಸ್ ಬೇರೆ ಅಲ್ಲಿ ಏನೋ ರೋಡ್ ರಿಪೇರಿ ಅಂತೆ ಅಮ್ಮ, ಹಾಗಾಗಿ ಬಸ್ಸೇ ಬಂದಿರಲಿಲ್ಲ ಎಷ್ಟೊಂದು. ತುಂಬ ಹೊತ್ತಿಂದ ಕಾದು ಕಾದು ಕೊನೆಗೆ ಬಸ್ ಬಂತು ಅಮ್ಮ.
ಅಯ್ಯೋ ಮಗಳೇ, ಯಾರ ಹತ್ರನಾರು ಫೋನ್ ಇಸ್ಕೊಂಡು ಮಾಡತ್ತಾನೆ? ನನಗೆ ಎಷ್ಟು ಗಾಬರಿ ಆಗಿದೆ ಗೊತ್ತಾ? ಬಂದ್ಯಲ್ಲ, ಬೇಗ ಫ್ರೆಶ್ ಆಗು, ಏನಾರು ಮಾಡ್ಕೊಡ್ತೀನಿ ನಿನಗೆ ತಿನ್ನೋದಕ್ಕೆ.
Thank you ಅಮ್ಮ. ಓಕೆ, ಬೇಗ ನೀನೇನಾದ್ರು ಪ್ರಿಪೇರ್ ಮಾಡು, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ.
ಅಪ್ಪ ದೇವ್ರೆ ರಂಗನಾಥ ಸ್ವಾಮಿ, ಬಂದ್ಲಲ್ಲ, ತುಂಬ thanks ದೇವ್ರೆ. ಓಕೆ, ಅವಳಿಗೆ ಏನಿಷ್ಟ? ಬಜ್ಜಿ ಇಷ್ಟ, ಬಜ್ಜಿ ಮಾಡಿಬಿಡ್ತೀನಿ ಬೇಗ ಬೇಗ.